ಬಹಳ ಕುತೂಹಲಕ್ಕೆ ಕಾರಣವಾಗಿದ್ದ ರಾಯ್ಬರೇಲಿ ಮತ್ತು Amethi ಗೆ congress ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ರಾಯ್ಬರೇಲಿಯಿಂದ Rahul Gandhi ಸ್ಪರ್ಧೆ ಮಾಡ್ತಾ ಇದ್ದಾರೆ. ಎರಡು ಕ್ಷೇತ್ರ ರಾಯ್ಬರೇಲಿ ಮತ್ತು Amethi. priyanka Gandhi ಅವರು ಬರ್ತಾರೆ ಅಂತ ಹೇಳಲಾಗ್ತಿತ್ತು, ಕೊನೆಗೂ Rahul Gandhi ಅವರಿಗೆ ಟಿಕೆಟ್ ಫೈನಲ್ ಮಾಡಲಾಗಿದೆ. Amethi ಯಿಂದ ಕಿಶೋರ್ ಲಾಲ್ ಶರ್ಮಾಗೆ ಟಿಕೆಟ್ ನೀಡಲಾಗಿದೆ. priyanka Gandhi ಸ್ಪರ್ಧೆ ಮಾಡೋಕೆ ಹಿಂದೇಟ್ ಹಾಕಿರುವಂತಹ ಕಾರಣ ಈ ನಿರ್ಧಾರ. ಎರಡೂ ಕ್ಷೇತ್ರಗಳು ಕೂಡ ಗಾಂಧಿ ಪರಿವಾರದ ಕ್ಷೇತ್ರಗಳು. ಸೋನಿಯಾ ಗಾಂಧಿ ಅವರು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ರಾಯ್ಬರೇಲಿಯಲ್ಲಿ ನಿರಂತರವಾಗಿ ಗೆದ್ದುಕೊಂಡು ಬಂದಂಥವರು, ಎರಡು ದಶಕಗಳ ಕಾಲ, ಅಂದ್ರೆ ಇಪ್ಪತ್ತು ವರ್ಷ. ಅದರ ಹಿಂದೆ ಸಂಜಯ್ ಗಾಂಧಿಯವರು ಕೂಡ, ರಾಜೀವ್ ಗಾಂಧಿಯವರು ಕೂಡ ಇದೇ ರಾಯ್ಬರೇಲಿ ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿಕೊಂಡು ಗೆದ್ಕೊಂಡು ಬರ್ತಾ ಇದ್ರು. ಈಗಾಗಲೇ Rahul Gandhi ಅವರು ವಯನಾಡ್ನಿಂದ ಸ್ಪರ್ಧೆಗಿಳಿದಿದ್ದಾರೆ, ಅದರ ಎಲೆಕ್ಷನ್ ಕೂಡ ಕಂಪ್ಲೀಟ್ ಆಗಿದೆ. ಈಗ ರಾಯ್ಬರೇಲಿಯಿಂದ, ಅಂದ್ರೆ ತ ಅವರ ತಾಯಿ ಸೋನಿಯಾ ಗಾಂಧಿ ಅವರ ಸ್ವಕ್ಷೇತ್ರದಿಂದ ಕಣಕ್ಕಿಳಿತಾ ಇದ್ದಾರೆ. ಇವತ್ತು ಲಾಸ್ಟ್ ಡೇಟ್, ಅಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಲಿಕ್ಕೆ ಮೂರು ಗಂಟೆ ಲಾಸ್ಟು. ಹಾಗಾಗಿನೇ ನಿನ್ನೆ ಅನೌನ್ಸ್ ಆಗಬೇಕಾಗಿತ್ತು, ಬಟ್ ಆಗಿರಲಿಲ್ಲ. ಇವತ್ತು ಫೈನಲಿ ಅಧಿಕೃತವಾಗಿ ಅನೌನ್ಸ್ ಆಗಿದೆ. ರಾಜಸ್ಥಾನದಿಂದ ಸೋನಿಯಾ ಗಾಂಧಿ ಅವರು ರಾಜ್ಯಸಭೆಗೆ ಆಯ್ಕೆ ಆಗಿದ್ದಾರಲ್ವ, ಹಾಗಾಗಿ ಅದರಿಂದ ತೆರವಾಗಿರುವಂತಹ ಕ್ಷೇತ್ರ. Amethi ಯಿಂದ ರಾಹುಲ್ ಸ್ಪರ್ಧೆ ಮಾಡ್ತಾರೆ ಅಂತ ಇತ್ತು, ಅಲ್ಲಿ ಮಾಡಿಲ್ಲ ಅವರು. ಇನ್ನು ಪ್ರಿಯಾಂಕಾ ಅವರು ರಾಯ್ಬರೇಲಿಯಿಂದ ಕಂಟೆಸ್ಟ್ ಮಾಡ್ಬೋದು ಅನ್ನೋ ಲೆಕ್ಕಾಚಾರ ಇತ್ತು, ಆದರೆ ಅವರು ಸ್ಪರ್ಧೆಗೆ ಹಿಂದೇಟು ಹಾಕಿದ್ರು. ಈಗ ರಾಯ್ಬರೇಲಿಯಲ್ಲಿ ಮೇ ಇಪ್ಪತ್ತಕ್ಕೆ ಚುನಾವಣೆ ನಡೆಯುತ್ತೆ. ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಇನ್ನು priyanka Gandhi ವಿಚಾರ, ಸ್ಪರ್ಧೆ ವಿಚಾರಕ್ಕೂ ಕೂಡ ಈಗ ಒಂದು ರೀತಿ ತೆರೆ ಬಿದ್ದಂಗೆ ಆಯಿತು. ಎರಡು ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆಯಲ್ಲಿ ದಿನೇಶ್ ಪ್ರತಾಪ್ ಸಿಂಗ್ ಅವರು ಸೋನಿಯಾ ವಿರುದ್ಧ ಸೋತಿದ್ರು, ಅಂದರೆ ರಾಯ್ಬರೇಲಿಯಲ್ಲಿ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಸತತ ಮೂರು ಅವಧಿಗೆ Rahul Gandhi Amethi ಯನ್ನ ಪ್ರತಿನಿಧಿಸಿದ್ರು. ಲಾಸ್ಟ್ ಟೈಮ್ ಸೋತ್ರು ಸ್ಮೃತಿ ಇರಾನಿ ವಿರುದ್ಧ. ಈಗ ರಾಯ್ಬರೇಲಿಯನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಇದು ನೋಡಿ, ಗಾಂಧಿ ಕುಟುಂಬಕ್ಕೂ ಮತ್ತು ರಾಯ್ಬರೇಲಿ ಕ್ಷೇತ್ರಕ್ಕೂ ಯಾವ ರೀತಿ ಭಾವನಾತ್ಮಕವಾದಂಥ ಸಂಬಂಧ ಅಂತ ಹೇಳಿದ್ರೆ, ರಾಜಕೀಯವಾದಂಥ ನಂಟು. ಸೋನಿಯಾ ಗಾಂಧಿ ಅವರು ನೈಂಟಿ ನೈನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಐದು ಬಾರಿ ಪ್ರತಿನಿಧಿಸಿದ್ದಾರೆ ಆ ಕ್ಷೇತ್ರವನ್ನು. ಅದಕ್ಕಿಂತ ಮೊದಲು ಸೋನಿಯಾ ಗಾಂಧಿ, ಏನು ರಾಜೀವ್ ಗಾಂಧಿಯವರು ಮತ್ತು ಸಂಜಯ್ ಗಾಂಧಿಯವರು ಕ್ಷೇತ್ರವನ್ನು ಪ್ರತಿನಿಧಿಸಿದ್ರು. ಅದರ ಜೊತೆಗೆ ಈಗ ಶರ್ಮಾ ಏನಿದ್ದಾರೆ Amethi ಯಿಂದ, ಅವರು ಸೋನಿಯಾ ಗಾಂಧಿಯವರ ಆಪ್ತರಾಗಿದ್ದಾರೆ. ಅವರಿಗೆ Amethi ಯಿಂದ ಟಿಕೆಟ್ ಫೈನಲ್ ಮಾಡಲಾಗಿದೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಬಹಳ ಕುತೂಹಲ ಇತ್ತು ಎರಡು ಕ್ಷೇತ್ರದ Amethi, ರಾಯ್ಬರೇಲಿ. ಪ್ರಿಯಾಂಕಾ ಅವರ ಒಂದು ಸ್ಪರ್ಧೆಗೆ ಯಾಕೆ ಅವರು ಬೇಡ ಅಂತ ಹೇಳ್ತಿರೋದು ಯಾಕೆ, ಮತ್ತು ಈಗ ಇದರಲ್ಲಿ ಏನಾದರೂ ಲೆಕ್ಕಾಚಾರ ಇದೆಯಾ, ರಾಜಕೀಯ ತಂತ್ರಗಾರಿಕೆ ಏನಿದೆ ಇದೆಯಾ ಅಂತಂದ್ರೆ ಕೊನೆ ಕ್ಷಣದಲ್ಲಿ ಹೆಸರನ್ನ ಘೋಷಣೆ ಮಾಡಿದ್ರ ಹಿಂದೆ?
ಪ್ರಭು, ಈಗ ಎರಡು ಕ್ಷೇತ್ರಗಳು ರಾಯ್ಬರೇಲಿ ಮತ್ತೆ Amethi ಕ್ಷೇತ್ರ, ಎರಡು ಕ್ಷೇತ್ರಗಳನ್ನ ಪೆಂಡಿಂಗ್ ಇಡಲಾಗಿತ್ತು. ಇವತ್ತು ಅದು ಆ ಟಿಕೆಟ್ ಅನ್ನ ಘೋಷಣೆ ಮಾಡ್ಬೇಕಾಯ್ತು ಅಧಿಕೃತವಾಗಿ. ಯಾಕೆಂದ್ರೆ ಆ ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನ ಆಗಿರೋದ್ರಿಂದ ಸಹಜವಾಗಿ ಎರಡು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಬೇಕಾಗಿತ್ತು. ಎರಡು ದಿನಗಳಿಂದ ಸಾಕಷ್ಟು ಪೈಪೋಟಿ ಕೂಡ ಇತ್ತು, ಯಾರನ್ನ ಮಾಡ್ಬೇಕು. ಯಾಕೆಂದ್ರೆ ಒಂದು ಕಡೆ Rahul Gandhi ಹಾಗೆ priyanka Gandhi ಅವರನ್ನ Amethi ಮತ್ತೆ ರಾಯ್ಬರೇಲಿ ಕ್ಷೇತ್ರಗಳಲ್ಲಿ ಇಳಿಸ್ಬೇಕು ಅನ್ನುವಂತ ಚರ್ಚೆಗಳು ಜೋರಾಗಿ ನಡೆದಿತ್ತು. ಆದ್ರೆ ಕೊನೆಯ ಕ್ಷಣದಲ್ಲಿ priyanka Gandhi ಅವರು ಹಿಂದಕ್ಕೆ ಸರಿದಿರೋದ್ರಿಂದ, ಸ್ಪರ್ಧೆಯಿಂದ ಹಿಂದಕ್ಕೆ ಸರಿದಿರೋದ್ರಿಂದ, ಯಾಕೆಂದ್ರೆ ಈ ಮೊದಲು ರಾಯ್ಬರೇಲಿಯಲ್ಲಿ ಸೋನಿಯಾ ಎರಡೂ ಕ್ಷೇತ್ರಗಳು Amethi ಮತ್ತೆ ರಾಯ್ಬರೇಲಿ ಕ್ಷೇತ್ರಗಳು ಗಾಂಧಿ ಪರಿವಾರದ ಕ್ಷೇತ್ರಗಳು, ಸತತವಾಗಿ ಗಾಂಧಿ ಪರಿವಾರದ ಸದಸ್ಯರೇ ಅಲ್ಲಿ ಗೆದ್ದು ಬಂದಿದ್ರು. ರಾಯ್ಬರೇಲಿಯಿಂದ ಆ priyanka Gandhi ಅವರನ್ನ ಕಣಕ್ಕಿಳಿಸ್ಬೇಕು ಅನ್ನುವಂತಹ ಚರ್ಚೆಗಳು ಕೂಡ ಕಳೆದ ಒಂದು ತಿಂಗಳಿಂದಲೂ ಕೂಡ ನಡೆದಿತ್ತು. ಯಾಕಂದ್ರೆ ಸೋನಿಯಾ ಗಾಂಧಿ ಅವರು ಲೋಕಸಭೆಗೆ ಸ್ಪರ್ಧೆಯನ್ನ ಮಾಡೋದಿಲ್ಲ, ರಾಜ್ಯಸಭೆಗೆ ಆಯ್ಕೆ ಆಗ್ತಾರೆ ಅನ್ನುವಂತ ಆ ಮಾತುಗಳು ಕೇಳಿ ಬಂದಿದ್ರಿಂದ ಅಂತಿಮವಾಗಿ ಸೋನಿಯಾ ಗಾಂಧಿ ಅವರು ರಾಜ್ಯಸಭೆಗೆ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಆ ಕ್ಷೇತ್ರವನ್ನ ಪುತ್ರಿಗೆ ಬಿಟ್ಕೊಡ್ತಾರೆ ಅನ್ನುವಂತ ಮಾತುಗಳು ಹಿಂದೆನೆ ಕೇಳಿ ಬಂದಿತ್ತು. ಹಾಗಾಗಿ ಪ್ರಿಯಾಂಕಾ ಒಂದು ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡಿದ್ರೆ ಆ ಮತ್ತೊಂದು ಕ್ಷೇತ್ರದಲ್ಲಿ Rahul Gandhi ಅವರು ಸ್ಪರ್ಧೆಯನ್ನ ಮಾಡ್ತಾರೆ ಅನ್ನುವಂತಹ ನಿರೀಕ್ಷೆಗಳು ಕೂಡ ಇತ್ತು. ಆದ್ರೆ ಅಂತಿಮವಾಗಿ priyanka Gandhi ಅವರು ಸ್ಪರ್ಧೆಯಿಂದ ಹಿಂದಕ್ಕೆ ಸರಿದಿರೋ ಕಾರಣ ರಾಯ್ಬರೇಲಿಯಿಂದ ಈಗ Rahul Gandhi ಅವರು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ, ತಾಯಿಯ ಕ್ಷೇತ್ರ. Amethi ಯಿಂದ ಕಿಶೋರ್ ಲಾಲ್ ಶರ್ಮಾ ಅವರು ಗಾಂಧಿ ಪರಿವಾರದ ಆ ನಿಕಟವರ್ತಿ ಆ ನಿಷ್ಠಾವಂತ ಕಾರ್ಯಕರ್ತರಾಗಿರುವಂತಹ ಕಿಶೋರ್ ಲಾಲ್ ಶರ್ಮಾ ಅವರಿಗೆ ಈಗ Amethi ಯಿಂದ ಟಿಕೆಟ್ ಅನ್ನ ಅಧಿಕೃತವಾಗಿ ಘೋಷಣೆಯನ್ನ ಮಾಡಲಾಗಿದೆ. ಆ ಮತ್ತೊಂದು ವಯನಾಡ್ನಲ್ಲಿ ಕೂಡ Rahul Gandhi ಅವರು ಸ್ಪರ್ಧೆಯನ್ನ ಮಾಡಿದ್ದಾರೆ, ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನ ಮಾಡಿರುವಂತದ್ದು. ಆ priyanka Gandhi ಅವರನ್ನ ಮುಂದೆ ಅಂದ್ರೆ ಈಗ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸೀಟುಗಳು ಬಂದ ನಂತರ ಏನಾದ್ರೂ ಒಂದು ವೇಳೆ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದಿದ್ದೆ ಆದ್ರೆ priyanka Gandhi ಅವರನ್ನ ರಾಜ್ಯಸಭೆಗೆ ನಾಮಕಮ ನಾಮಕರಣ ಮಾಡುವಂತ ಒಂದು ಸಾಧ್ಯತೆಗಳು ಕೂಡ ಇರಬಹುದು. ಸೊ ಆ ಒಂದು ಹಿನ್ನೆಲೆಯಲ್ಲೇ priyanka Gandhi ಅವರನ್ನ ಈಗ ಅಧಿಕೃತವಾಗಿ ಕಣಕ್ಕಿಳಿಸಿಲ್ಲ, Rahul Gandhi ಅವರು ಅಷ್ಟೇ ಈಗ ಕಣಕ್ಕಿಳಿದಿರುವಂತದ್ದು. ಪ್ರಭು.
ಶಿವಕುಮಾರ್, ಈಗ ಗಾಂಧಿ ಕುಟುಂಬ ಮತ್ತು ರಾಯ್ಬರೇಲಿ ಅವಿನಾಭಾವ ಸಂಬಂಧ, ರಾಜಕೀಯವಾದಂಥ ನಂಟು, ಸಂಜಯ್ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ ಅವರು, ಅಂದರೆ ಆ ಆ ಬಗ್ಗೆ ನೋಡೋದಾದರೆ ಅಂದರೆ ಒಂದು ರೀತಿ congress ನ ಭದ್ರಕೋಟೆ ಅಂತನ ಈ ಈ ಬಾರಿ ಕೂಡ ಆ ರೀತಿ ಒಲವಿದೆಯಾ ಅಲ್ಲಿ?
ಎರಡೂ ಕ್ಷೇತ್ರಗಳು ಕೂಡ ಗಾಂಧಿ ಆ ಕುಟುಂಬಕ್ಕೆ ಹತ್ತಿರವಾಗಿರುವಂತವು. ಯಾಕೆಂದ್ರೆ ಸತತವಾಗಿ ಎರಡು ಕ್ಷೇತ್ರಗಳಲ್ಲೂ ಕೂಡ ಗಾಂಧಿ ಪರಿವಾರದ ಸದಸ್ಯರೇ ಅಲ್ಲಿ ಗೆಲುವನ್ನ ಕಂಡು ಬಂದಿದ್ರು. Amethi ಮತ್ತೆ ರಾಯ್ಬರೇಲಿ ಕ್ಷೇತ್ರದಲ್ಲಿ Rahul Gandhi, priyanka Gandhi ಅವರನ್ನ ಕಣಕ್ಕಿಳಿಸಿದ್ದೆ ಆದ್ರೆ ಇಬ್ಬರನ್ನು ಕೂಡ ಈಸಿಯಾಗಿ ಗೆಲ್ಲಿಸ್ಕೊಳ್ಬಹುದು, ಅಲ್ಲಿನ ಜನ ಅವರನ್ನ ಕೈ ಹಿಡಿತಾರೆ ಅನ್ನುವಂತ ನಿರೀಕ್ಷೆಗಳು ಕೂಡ ಇತ್ತು. ಅದು ವಾಸ್ತವ ಕೂಡ ಅದೇ ರೀತಿ ಆಗಿತ್ತು. ಯಾಕೆಂದ್ರೆ ಅಲ್ಲಿ ಬೇರೆ ಅಭ್ಯರ್ಥಿಗಳನ್ನ ಬೆಂಬಲಿಸ್ತಾ ಇರಲಿಲ್ಲ, ಅಲ್ಲಿನ ಜನ ಗಾಂಧಿ ಕುಟುಂಬದ ಸದಸ್ಯರನ್ನೇ ಸತತವಾಗಿ ಆಯ್ಕೆ ಮಾಡಿ ಕಳಿಸ್ತಾ ಇದ್ರು. ಈ ಬಾರಿ ಕೂಡ ಪ್ರಿಯಾಂಕಾ ಮತ್ತೆ Rahul Gandhi ಅವರು ಅಲ್ಲಿ ಕಣಕ್ಕಿಳಿದಿದ್ರೆ ಇಬ್ರು ಕೂಡ ನಿರಾಯಸವಾಗಿ ಬರ್ತಾರೆ ಅನ್ನುವಂತಹ ಚರ್ಚೆಗಳು ಕೂಡ ಈಗಾಗಲೇ ಶುರುವಾಗಿತ್ತು. ಆದ್ರೆ ಅಂತಿಮವಾಗಿ priyanka Gandhi ಅವರು ಹಿಂದಕ್ಕೆ ಸರಿದಿದ್ದಾರೆ. ಅಂದ್ರೆ ಕಾರಣಗಳು ಬೇರೆ ಬೇರೆ ವಿಚಾರಗಳು ಕೂಡ ಅದರ ಹಿಂದೆ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡಿದ್ದೆ ಆದ್ರೆ ಅವರ ಪತಿ ರಾಬರ್ಟ್ ವಡ್ರಾ ಅವ್ರಿಗೆ ಮತ್ತೆ ಇಡಿ I T ಸಂಕಷ್ಟ ಎದುರಾಗಬಹುದು ಅನ್ನುವಂತ ಚರ್ಚೆಗಳು ಕೂಡ ಇತ್ತು. ಸೊ ಆ ಹಿನ್ನೆಲೆಯಲ್ಲೇ ಆ ಅಂಜಿಕೆಯಿಂದ ಹಿಂದೆ ಸರಿದಿರುವಂತ ಒಂದು ಸಾಧ್ಯತೆಗಳು ಕೂಡ ಇದೆ. ಯಾಕೆಂದ್ರೆ ಇಂಡಿಯಾ ಮೈತ್ರಿಕೂಟ ಇಲ್ಲಿ ಅಧಿಕಾರಕ್ಕೆ ಬಂದಿದ್ದೆ ಆದ್ರೆ ತದನಂತರದಲ್ಲಿ priyanka Gandhi ಅವರನ್ನ ಸಕ್ರಿಯ ರಾಜ್ಯಸಭೆಗೆ ಆಯ್ಕೆ ಮಾಡುವ ಮೂಲಕ ಮುಂದಿನ ದಿನಗಳಲ್ಲಿ ಅವರನ್ನ ಲೋಕಸಭೆಗೆ ನಿಲ್ಲಿಸಬಹುದು ಇದೆ. ರಾಬರ್ಟ್ ವಾದ್ರಾ ಕೆಲವು ಒಂದಷ್ಟು ಆರೋಪಗಳು ಇರೋದ್ರಿಂದ ಸಹಜವಾಗಿ priyanka Gandhi ಅವರ ಸ್ಪರ್ಧೆಗೂ ಕೂಡ ಅದು ಆ ಅಡ್ಡಿಯಾಗ್ತಾ ಇದೆ ಅನ್ನುವಂತ ಒಂದು ಮಾತುಗಳಿದೆ ಪ್ರಭು. ಸೊ ಆ ಕಾರಣಕ್ಕೆ priyanka Gandhi ಅವರು ಹಿಂದಕ್ಕೆ ಸರಿದಿರುವಂತ ಒಂದು ಸಾಧ್ಯತೆಗಳು ಕೂಡ ಇದೆ.
ಓಕೆ,
ಈಗ ಅಧಿಕೃತವಾಗಿ ಎರಡು ಕ್ಷೇತ್ರಗಳಲ್ಲೂ ಕೂಡ Rahul Gandhi ಹಾಗೆ ಗಾಂಧಿ ಕುಟುಂಬಕ್ಕೆ ನಿಷ್ಠರಾಗಿರುವಂತಹ ಕಾರ್ಯಕರ್ತರಿಗೆ ಇಲ್ಲಿ ಅವಕಾಶವನ್ನ ಮಾಡಿಕೊಡ್ಲಾಗಿದೆ.
Thank you Shivakumar ಮಾಹಿತಿಗಾಗಿ. ನೋಡಿ, ಈಗ ರಾಯ್ಬರೇಲಿ ಕ್ಷೇತ್ರ ಅಂದರೆ ತಟ್ಟಂತ ನೆನಪಾಗೋದು ಸೋನಿಯಾ ಗಾಂಧಿ ಅವರು ನೆನಪಾಗ್ತಿದ್ರು. ಯಾಕಂದರೆ ನಿರಂತರವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಅವರು ಅಲ್ಲಿ ಸಂಸದರಾಗಿ ಕೆಲಸ ಮಾಡಿದ್ದಾರೆ. ಈ ಹಿಂದೆ ಸಂಜಯ್ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ಕೂಡ ಇದೇ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಈ ಹಿಂದೆ ಗೆದ್ದಿದ್ರು, ಪ್ರಧಾನಿ ಕೂಡ ಆಗಿದ್ರು. ಬಟ್ ಈಗ Amethi ಕೂಡ ಅಷ್ಟೇ. Amethi ಯಾಕಂತ ಹೇಳಿದ್ರೆ ಅದು Rahul Gandhi ಅವರು ಭದ್ರಕೋಟೆ ಆಗಿತ್ತು ಎರಡು ಸಾವಿರದ ನಾಲ್ಕರಿಂದ ಹತ್ತೊಂಬತ್ತರ ಲಾಸ್ಟ್ ಟೈಮ್ ಅವರು ಸ್ಮೃತಿ ಇರಾನಿ ವಿರುದ್ಧ ಸೋಲ್ಬೇಕಾಯಿತು. ಇದರ ಹಿಂದೆ ಲೆಕ್ಕಾಚಾರಗಳು ಬಹಳ ಇದ್ದಾವೆ. ಇನ್ನು priyanka Gandhi ಅವರು ಯಾಕೆ ಹಿಂದೇಟು ಹಾಕಿದ್ರು ಸ್ಪರ್ಧೆ ಮಾಡಲಿಕ್ಕೆ? ಕಳೆದ ಬಾರಿ ಕೂಡ ಅವರು ಬೇಡ ಅಂತ ಹೇಳಿದ್ರು. ಬಟ್ ಈಗ ಕೆಲವೊಂದಿಷ್ಟು ಕಾರಣಗಳು ಇದ್ದಾವೆ. ಅವ್ರದ್ದೇ ಆದಂಥ ಒಂದು ಇ ಡಿ ಅವರ ಪತಿ ರಾಬರ್ಟ್ ವಾದ್ರಾ ಆಗಿರ್ಬೋದು, ಈ ರೀತಿ ಇ ಡಿ ಎಲ್ಲಿ ದಾಳಿ ಮಾಡಿಬಿಡುತ್ತು ಅನ್ನುವಂಥ ಒಂದು ಕಳವಳ ಇರಬಹುದು. ಅದರ ಜೊತೆಗೆ ಸಂಘಟನೆಗೆ ಅವರು ಜಾಸ್ತಿ ಒತ್ತು ಕೊಡ್ತಾ ಇದ್ದಾರೆ. ಯಾಕಂದರೆ ಬೇರೆ ಬೇರೆ ಕಡೆಗಳಲ್ಲಿ ಅವರು ಪ್ರಚಾರ ಕಾರ್ಯಗಳಿಗೆ ಹೋಗಬೇಕಾಗಿರೋದ್ರಿಂದಾಗಿ ಇದು ಒಂದು ಕೂಡ ಕಾರಣ ಅಂತ ಹೇಳಲಾಗ್ತಾ ಇದೆ. ಅಂತೂ ಇಂತೂ ಎರಡು ಕ್ಷೇತ್ರಗಳಿಗೆ ಈಗ ಅಭ್ಯರ್ಥಿಗಳನ್ನ ಫೈನಲ್ ಮಾಡಲಾಗಿದೆ. Rahul Gandhi ಅವರು ವಯನಾಡ್ನಲ್ಲಿ ಮತ್ತು ರಾಯ್ಬರೇಲಿ ಎರಡು ಕ್ಷೇತ್ರಗಳಲ್ಲಿ ಈಗ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅಂದರೆ ರಾಯ್ಬರೇಲಿ ಈಗ ಚುನಾವಣೆ ನಡೆಯುತ್ತೆ ಇಪ್ಪತ್ತನೇ ತಾರೀಕು. ಇನ್ನು ವಯನಾಡ್ನಲ್ಲಿ ಆಲ್ರೆಡಿ ಎಲೆಕ್ಷನ್ ಮುಗಿದು ಹೋಗಿಬಿಟ್ಟಿದೆ. ಇವತ್ತು ನಾಮಪತ್ರ ಸಲ್ಲಿಕೆ ಮಾಡೋದು ಕೊನೆ ದಿನ ಆಗಿದೆ.